ಹಾಗೆ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಮ್ಗೆ ತುಂಬಾ ಹೆಮ್ಮೆ ಆಗ್ತದೆ, ದುಬೈಲಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಫಸ್ಟ್ ಪ್ರೀಮಿಯರ್ ಶೋ ಅಂತ ಹೇಳ್ಬೋದು. ನಮ್ಮೂರಿನ ಹೆಮ್ಮೆಯ ಶ್ರೀಯುತ ವೃತ್ತಿ ಅಂಬಾರ್ ನಾಯಕ ನಟ ನಟಿಸಿ, ಹಾಗೆ ಪ್ರಮೋದ್ ಅವರಿದ್ದಾರೆ, ಚಿತ್ರ ನಿರ್ದೇಶಕ ಗಿರೀಶ್ ಇದ್ದಾರೆ, ಹಾಗೆ ಚಿತ್ರ ನಿರ್ಮಾಪಕರು. ಸರ್ ನಮಸ್ಕಾರ. ಭುವನಂ ಗಗನಂ ಇವತ್ತು ಹೊಸ ಫಸ್ಟ್ ಪ್ರೀಮಿಯರ್ ಆಯ್ತು ದುಬೈಗೆ, ನಿಮ್ಗೆ ಹೇಗೆ ಅನಿಸ್ತಾರೆ? ವೀಕ್ಷಕರ ಒಂದು ಅನಿಸಿಕೆ ಅಭಿಪ್ರಾಯ ಕೇಳಿದ್ರಿ, ಯಾವ ತರ ಆಗ್ತದೆ ಫಿಲ್ಮ್ ಬಗ್ಗೆ?
ಸರ್, ನಾನು ಫಸ್ಟ್ ಮೂವಿ ಇದು. ದುಬೈ ಇವತ್ತು ಪ್ರೀಮಿಯಂ ಶೋ ಮಾಡೋದು ತುಂಬಾ ಖುಷಿ ಆಗಿದೆ. ಯಾಕಂದ್ರೆ ಅವರು ರಿಯಾಕ್ಷನ್ ನೋಡಿ ಅಂತೂ ನನಗಂತೂ ಹೇಳಕ್ಕಾಗ್ತಲ್ಲ, ಆ ರೀತಿ ನನಗೆ ಖುಷಿ ಆಗ್ತೈತೆ. ನಾನು ಸುಮಾರು ಸಲ ಇದು ವಾಚ್ ಮಾಡಿದ್ದೀನಿ ಮೂವಿ. ಇವತ್ತು ನನಗೆ ಎಲ್ಲೋ ಕಣ್ಣಲ್ಲಿ ಒದ್ದೆ ಆಗ್ತಾ ಇತ್ತು. ಹಿಂದೆ ನೋಡ್ತಾ ಇದ್ರೆ ಅವರೆಲ್ಲ ಅಳ್ತಾ ಇದ್ರು. ಹಂಗಾಗಿ ನನಗೂ ಎಲ್ಲೋ ಒಂದ್ ಕಡೆ ದುಃಖ ಆಯ್ತು. ಅವತ್ತು ನಿಜವಾಗ್ಲೂ ನನಗೆ ಒಂದು ಸಿನಿಮಾ ಮಾಡ್ರೆ, ಈ ತರ ಸಿನಿಮಾ ಮಾಡಿರೋದಕ್ಕೆ ಖುಷಿ ಆಗಿದೆ.
Thank you sir, ತುಂಬಾ ಖುಷಿ. ಹಾಗೆ ಮುಖ್ಯ ಭೂಮಿಕೆಯಲ್ಲಿ ಶ್ರೀಯುತ ಪ್ರಮೋದ್ ಅವರೇ. ಸರ್ ಪ್ರಮೋದ್, ನಿಮ್ ಬಗ್ಗೆ ನಿಮ್ಮ ಕ್ಯಾಮೆರಾ.
ಇಲ್ಲ, ನಂಗೆ ಒಂಥರ ಮಾತು ಬರ್ದಂಗೆ ಆಗೋಯ್ತು. Because ಇದು 5ನೇ ಸಲ ನೋಡ್ತಿರೋದು ನಾನು. ನನಗೆ ಏನೋ ಏನೋ ಒಂದು ಅದು ಕಾಡ್ತಿದೆ ಸಿನಿಮಾ. ಸೊ ಅದೇ ನಂಬಿಕೆ ನಮಗೆ, ನಾವು ಈ ಸಿನಿಮಾ ತುಂಬಾ ಚೆನ್ನಾಗಿದೆ ಅನ್ಸಕ್ಕೆ ಅದೇ ಕಾರಣ. ಇವತ್ತು ಫಸ್ಟ್ ಆಡಿಯನ್ಸ್ ಆಕ್ಚುಲಿ ಇವತ್ತು ದುಬೈಗೆ, ನಾನ್ ಫಸ್ಟ್ ಟೈಮ್ ದುಬೈಗೆ ಬಂದು ನಮ್ ಸಿನಿಮಾನ ಈ ತರ ತೋರಿಸ್ತಿರೋದು.
ಹೌದು, ಫಸ್ಟ್ ಪ್ರೀಮಿಯರ್.
ನಮ್ಮ ಗಿರೀಶ್ ಸರ್ ನಿಜವಾಗ್ಲೂ ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತಂದ್ರೆ, ಅದು ಎಲ್ಲವನ್ನು ಸೇರಿಸಿ ಇಷ್ಟು ಒಳ್ಳೆ ಸಿನಿಮಾ ಮಾಡಿ ಅದು ಆಡಿಯನ್ಸ್ಗೂ ಇಷ್ಟು ಚೆನ್ನಾಗಿ ಇಷ್ಟ ಆಗ್ತಿದೆ. ಅಲ್ಲಿ ಎಷ್ಟು ಜನ ಕಣ್ ತುಂಬಿಕೊಂಡಿದ್ರು, ಅವ್ರಿಗೆ ಮಾತಾಡಕ್ ಆಗ್ತಿರ್ಲಿಲ್ಲ. ಸೊ ಎಷ್ಟು ಒಳ್ಳೆ ಸಿನಿಮಾದಲ್ಲಿ ನಾನಿದೀನಿ, ಇದಕ್ಕೊಂದು ಪಾತ್ರದಲ್ಲಿ ಇದೀನಿ ಅನ್ನೋದು ತುಂಬಾ ಹೆಮ್ಮೆ ಇದೆ, ನನ್ಗೆ ಖುಷಿ ಇದೆ. ಅಂಡ್ ದುಬೈ ಜನ ನಮ್ಮ ಕನ್ನಡಿಗರು ಆಕ್ಚುಲಿ ಅವರು ಕೆಲಸಗಳನ್ನ ಇವತ್ತು ರಜಾ ಮಾಡ್ಕೊಂಡು ನಮಗೋಸ್ಕರ ಬಂದು ಸಿನಿಮಾ ನೋಡಿದಾರಲ್ಲ, ಸೊ ಅವರ ಮನಸ್ಸಿಗೆ ನಂಗೆ ತುಂಬಾ ಖುಷಿ ಆಗಿದೆ. ಅಂದ್ರೆ ನಮ್ಮ ಕನ್ನಡನ, ಕನ್ನಡದ ಹುಡುಗರ್ನ, ಕನ್ನಡ ಸಿನಿಮಾನ, ಪ್ರೊಡ್ಯೂಸರ್ಸ್ ನ ಬೆಳೆಸಬೇಕು ಅನ್ನೋ ಆ ಒಂದು ಮನಸ್ಸಿದೆಯಲ್ಲ, ಅದು ಖುಷಿ ಆಯ್ತು. ನಮ್ ಭುವನಂ ಗಗನಂ ಸಿನಿಮಾ ಬಗ್ಗೆ ಎಷ್ಟ್ ಹೇಳಿದ್ರು ಕಡಿಮೆನೆ. ಸೊ ಇವತ್ತು ದುಬೈಯಲ್ಲಿ ಪ್ರೀಮಿಯರ್ ಆಗಿದೆ ಫಸ್ಟ್ ಟೈಮು ಕನ್ನಡ ಆಡಿಯನ್ಸ್ ಮುಂಚೆ ಈ ಆಡಿಯನ್ಸ್ಗೆ ನಾಳೆ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಪ್ರೀಮಿಯರ್, ಎರಡನೇ ಪ್ರೀಮಿಯರ್ ಆಗ್ತಿದೆ.
ನಾಳೆ ಸಹ ಆಗ್ತಾ ಇದೆ 2ನೇ ತಾರೀಕು, ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತದೆ.
ಸೊ ಎಲ್ಲರೂ ಬರ್ತೀರಾ ಅಂತ ಅನ್ಕೊಂಡಿದೀನಿ. ಬಂದು ನಮ್ಮ ಸಿನಿಮಾನ ನೋಡಿ ಹರಿಸಿ, ನಮ್ಮಂತ ಹುಡುಗರನ್ನ ಬೆಳೆಸಿ. ದುಬೈ ಕನ್ನಡಿಗರಿಗೆ thank you so much, thank you.
ಹಾಗೆ ವೃತ್ತಿ ನಂಬರ್ ಸ್ವಲ್ಪ ಎರಡು ಮಾತಾಡೋದು. ನೀವು ನಮ್ಮ ಹೆಮ್ಮೆಯ ಆರ್ಜಿ ಆಗಿರೋ ಹಲವಾರು ತುಳು ಕನ್ನಡ ಚಿತ್ರ ನಟಿಸಿ ನಮ್ಮನ್ನು ನಗಿಸಿದ್ದೀರಿ, ಹಾಗೆ ಅಳಿಸಿದ್ದೀರಿ. ಇವತ್ತಂತೂ ಉತ್ತಮ ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯದ ಒಂದು ಜಾಗರಣೆ ಇರುವಂತಹ ಶ್ರೀಯುತ ಗಿರೀಶ್ ಅವರ ನಿರ್ದೇಶನದಲ್ಲಿ ನಿಮ್ಮ ಒಂದು ಅದ್ಭುತ ಅಭಿನಯ, ವಿಶೇಷವಾಗಿ ಹೇಳುವುದಾದ್ರೆ ಒಂದು ಅಮೋಘ ಅಭಿನಯ, ಒಂದು ಡಿಫರೆಂಟ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು.
ಹೌದು, ಕರೆಕ್ಟ್.
ತುಂಬಾ ಅದು ಕ್ಯಾರೆಕ್ಟರ್ ನೀವು ಒಂದು ರಿವೀಲ್ ಮಾಡೋದಿಲ್ಲ, ದಯವಿಟ್ಟು ಚಿತ್ರ ನೋಡಿ ನಿಮ್ಮ ಅನಿಸಿಕೆ.
ಖಂಡಿತವಾಗ್ಲು ಚಿತ್ರ ಎಲ್ಲರಿಗೂ ಇಷ್ಟ ಆಗ್ತದೆ. ಮೊದಲನೇದಾಗಿ ದುಬೈ ಬಂದಾಗ ಯಾವಾಗ್ಲೂ ಒಂದ್ ರೀತಿ ನಾವು ಬೇರೆ ಕಂಟ್ರಿಲಿ ಇದೀವಿ ಅಂತ ಅನ್ಸೋದಿಲ್ಲ, ನಮ್ಮೂರಲ್ಲೇ ಇದೀವಿ ಅಂತ ಅನ್ಸುತ್ತೆ. ಅದಕ್ಕೆ ಕಾರಣ ಇಲ್ಲಿ ಎಲ್ರು ನಮ್ಮವರು ಕೊಡುವಂತಹ ಪ್ರೀತಿ. ಯಾವತ್ತೂ ಕೂಡ ಯಾವುದೇ ಚಿತ್ರ ಬಂದಾಗ ಅದಕ್ಕೆ ಹೃದಯಪೂರ್ವಕವಾಗಿ ಸಪೋರ್ಟ್ ಮಾಡ್ತಾರೆ. ಇಷ್ಟು ದೂರ ಬಂದ್ರು, ಇಷ್ಟು ಕಡಲೆಲ್ಲ ದಾಟಿ ಬಂದ್ರು ಕೂಡ ಅವರು ನಮ್ಮ ನಮ್ಮ ಭಾಷೆ, ನಮ್ಮ ನಮ್ಮ ಕಲ್ಚರ್ಗೆ ಬಹಳಷ್ಟು, ನಮ್ಮ ಸಂಸ್ಕೃತಿಗೆ ಬಹಳ ಸಪೋರ್ಟ್ ಮಾಡುವಂತಹ ಜನರು ಇಲ್ಲಿ ದುಬೈ ಅವರು.
ಇವತ್ತು ಬಹಳ ಖುಷಿ ಪಟ್ರು ಸಿನಿಮಾ ಭುವನಂ ಗಗನಂ. ಗಿರೀಶ್ ಅವರ ನಿರ್ದೇಶನ, ಮುನೇಗೌಡ ಸರ್ ಅವರ ನಿರ್ಮಾಣದಲ್ಲಿ, ಚೊಚ್ಚಲ ನಿರ್ಮಾಣದಲ್ಲಿ ಬಂದಿರುವಂತಹ ಸಿನಿಮಾ. ಪ್ರಮೋದ್ ನಮ್ಮ ಕನ್ನಡದ ಅದ್ಭುತ ಅಪ್ರತಿಮ ಪ್ರತಿಭೆ. ಎಲ್ಲ ಜೊತೆಗೂಡಿ ಒಂದು ಸಿನಿಮಾ ಮಾಡಿದ್ವಿ. ಈಗ ನೋಡಿರೋರ್ಗೆ ಬಹಳ ಖುಷಿ ಆಗಿದೆ. ಒಂದಷ್ಟು ಜನ, ತುಂಬಾ ಜನ ನಗ್ತಾ ಇದ್ರು, ಅಳ್ತಾ ಇದ್ರು, ರಿಯಾಕ್ಟ್ ಮಾಡ್ತಾ ಇದ್ರು. ಹೌದು.
ರಿಯಲ್ ಸ್ಟೋರಿಗೆ ಸಹ
ಹೌದು. ಹಾಗಾಗಿ ನಾಳೆ ಸಂಜೆ 5 ಗಂಟೆಗೆ ಶೋ ಇದೆ ಅಲ್ಗುರೇರ್ ಮಾಲ್ ಅಲ್ಲಿ. ಎಲ್ರು ಬನ್ನಿ ನಿಮಗೆ. ಹೌದು, ದೊಡ್ಡ ಮಟ್ಟದಲ್ಲಿ ಆಗತ್ತೆ. ಎಲ್ರು ಬನ್ನಿ. ಮಾತಕಲ್ಲ ಬಲೆ, ಮಾತಕಲ್ಲ ಬಲೆ.
ಈ ತುಳುಟು ಇಂಗ್ಲಿಷ್ ಬರ್ಪುಜಿ, ಡಿಫರೆಂಟ್ ಕ್ಯಾರೆಕ್ಟರ್ ಇನಿ ಒಂಜಿ ಮುಕ್ತ ಇನಿ ಪಂಡರಲ್ಲಿ ಆಂಡ ಎಲ್ಲ.
ಅದು ಖುಷಿ ಆಗುಂಡು. ಯಾವಲ ತುಳು ಫಿಲ್ಮ್ ಎಂಕಲ್ ರಿಲೀಸ್ ಆವಂತ ಮಸ್ತ್ ಸಪೋರ್ಟ್ ಮಂತ್ ಹೋಗ್ತಾರೆ. ಇತ್ತಂಜಿ ಕನ್ನಡ ಫಿಲ್ಮ್ ಬೈದ ಆಂಡ ಕನ್ನಡ ಫಿಲ್ಮ್ ಬತ್ತನಲ ಐಟ್ ಯಾನ್ ಒಂಚೂರು ಕುಡ್ಲದ ಶೈಲಿದ ಭಾಷೆ ಯೂಸ್ ಮಂದೆ.
ಲೊಕೇಶನ್.
ಪ್ರಕಾಶ್ ತುಮಿನಾಡ್ ಸರ್ ಉಲ್ಲೇರು, ಅಂಚನೆ ಮಸ್ತ್ ಜನ ಕುಡ್ಲದ ಆರ್ಟಿಸ್ಟ್ ನಕಲು ಉಲ್ಲೇರು. ಎಲ್ಲ ಮೀರಿ ಒಂದು ಒಳ್ಳೆಯ ಭಾವನಾತ್ಮಕ ಸಿನಿಮಾ. ದಯವಿಟ್ಟು ಎಲ್ರು ಬನ್ನಿ, 5 ಗಂಟೆಗೆ ಎಲ್ರು ಸಿಗೋಣ.
Thank you so much. ಎಲ್ಲರಿಗೆ ಧನ್ಯವಾದ.
Thank you.
ಇನ್ನಷ್ಟು thank you.
Thank you so much.
Girish
ಮಾತಾಡಿ ಸರ್.
ನನಗೆ ಕರ್ನಾಟಕದಲ್ಲಿರುವಾಗ ಏನು ಅಂದ್ರೆ ಸಿನಿಮಾ ಜೀವನ ಇಷ್ಟೇನಾ, ಇಷ್ಟೇನಾ ಜೀವನ ಅನ್ಸಿತ್ತು. ಬಟ್ ಇಲ್ಲಿ ಬಂದು ನೋಡಿದ ಮೇಲೆ ಅನಿಸ್ತಾ ಇದೆ, ಇಷ್ಟೊಂದು ಇದೆಯಲ್ಲಪ್ಪ ಅಂತ. ಬದುಕು ಇಷ್ಟೊಂದಿದೆ ಅಂತ ಹೇಳ್ಬಿಟ್ಟು. ಸೊ ಅದು ನನಗೆ ಖುಷಿ. ಅಂದ್ರೆ ಎಲ್ಲೇ ಹೋಗ್ಲಿ, ಅದು ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ನಮ್ಮ ಭಾಷೆನ ಅಥವಾ ನಮ್ಮ ಕನ್ನಡನ ಕೇಳೋದಿದೆಯಲ್ಲ ಸರ್, ಅದಕ್ಕೆ ನನಗೆ ತುಂಬಾ ಅಂದ್ರೆ ನಾನು ಸ್ವಲ್ಪ ನನಗೆ ಅದು ಎಮೋಷನಲ್ ವಿಷಯ. ಸೊ ನಮ್ಮ ಸಿನಿಮಾನ ನೋಡಿ ಇಲ್ಲಿ ಅವ್ರು ತುಂಬಾ ಚೆನ್ನಾಗಿ ಮೆಚ್ಕೊಂಡಿದ್ದಾರೆ. ಸೊ ಆ ಮೆಚ್ಚಿ ಕೆಲವರು ನಗ್ತಾ ಇದ್ರು, ಅಳ್ತಾ ಇದ್ರು. ಇಷ್ಟೊಂದು ಭಾವನಾತ್ಮಕವಾಗಿರುವಂಥ ಜನ ದುಬೈಯಲ್ಲಿ ಇರೋದು ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಇದೇ ಫೆಬ್ರವರಿ 14ಕ್ಕೆ ಕರ್ನಾಟಕದ ಜೊತೆಗೆ ಎಲ್ಲಾ ಕಡೆಗೂ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನೋಡಿ. ನಾಳೆ ಇಲ್ಲೂ ಇನ್ನೊಂದು ಪ್ರೀಮಿಯರ್ ಇದೆ. ಎಲ್ಲರೂ ಬನ್ನಿ, ನಮ್ಮ ತಂಡದ ಜೊತೆ ಸೇರ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you sir, thank
you so much, thank you so much, thank you, thank you.